ನಮಸ್ತೆ ಎಲ್ಲರಿಗೂ. ಇವತ್ತು ಲಂಚ್ ಬಾಕ್ಸ್ ರೆಸಿಪಿ, ಬುಧವಾರದ lunch box simple tasty ragi dosa. Ragi dosa ಮಾಡಲು ಒಂದು ಗ್ಲಾಸ್ ರಾಗಿ, ಎರಡು ಗ್ಲಾಸ್ ಅಕ್ಕಿ, ಒಂದು ಗ್ಲಾಸ್ ಉದ್ದಿನಬೇಳೆ, ಒಂದು ಸ್ವಲ್ಪ ಮೆಂತ್ಯ. ಎರಡು ಸತಿ ನೀರಲ್ಲಿ ತೊಳೆದು ಐದು ಅವರ್ ನೆನೆ ಇಟ್ಕೋಬೇಕು. ನೆನೆಯಿಟ್ಟ ನಂತರ ನೀವು ದೋಸೆಗೆ ಹೇಗೆ ರುಬ್ತೀರಲ್ಲ ಅದೇ ರೀತಿ ಸಂಜೆನೇ ರುಬ್ಬಿ ಎತ್ತಿಟ್ಕೊಂಡಿದ್ದೆ. ನೈಟ್ ಫುಲ್ಲು ಹಾಗೆ ಇಟ್ಟಿದ್ದೆ. ದೋಸೆಗೆ ಯಾವ ರೀತಿ ಒಂದಿನ ಎಲ್ಲ ಬಿಡಬೇಕು ಅದೇ ರೀತಿ. ಇದರಲ್ಲಿ ಇಡ್ಲಿ ಕೂಡ ಮಾಡಿಕೊಂಡು ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ದೋಸೆ ಬೇಕಾದರೂ ಮಾಡ್ಕೋಬೋದು, ಇಡ್ಲಿ ಬೇಕಾದರೂ ಮಾಡ್ಕೋಬೋದು. ಇಲ್ಲಿ ನಾನು ದೋಸೆ ಮಾಡ್ತಾಯಿದ್ದೀನಿ. ಬೆಣ್ಣೆ, ತುಪ್ಪ ಅಥವಾ ಯಾವುದಾದ್ರೂ ಹಾಕ್ಕೋಬೋದು. ನಾನಿಲ್ಲೊಂದು ಮಸಾಲೆ ದೋಸೆ ಮಾಡಿ ತೋರಿಸ್ತಾ ಇದ್ದೀನಿ. ಪ್ಲೇನ್ ದೋಸೆ ಕೂಡ ಮಾಡ್ಕೋಬೋದು. ಅದಕ್ಕೆ ಕೆಂಪು ಮಸಾಲೆ ದೋಸೆ ಕೆಂಪು ಚಟ್ನಿ ಬರುತ್ತಲ್ಲ, ಅದನ್ನು ಸ್ವಲ್ಪ ಹಾಕ್ಕೊಂಡು, ಅವಾಗೆ ಆಲೂಗಡ್ಡೆ ಪಲ್ಯ ಮಾಡಿಟ್ಟಿದ್ದೆ ಸಿಂಪಲ್ಲಾಗಿ, ಅದನ್ನು ಹಾಕ್ಕೊಂಡ್ರೆ ಸಿಂಪಲ್ ರಾಗಿ ಮಸಾಲೆ ದೋಸೆ. ಸಿಂಪಲ್ಲಾಗಿ ಮಸಾಲೆ ದೋಸೆ ಅಥವಾ ಪ್ಲೇನ್ ದೋಸೆ ಕೂಡ ಮಾಡ್ಕೋಬೋದು. ಅದಕ್ಕೆ ಸಿಂಪಲ್ಲಾಗಿ ಆಲೂಗಡ್ಡೆ ಪಲ್ಯ ಮಾಡ್ಕೊಂಡಿದ್ದೆ. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಕರಿಬೇವು, ಆಲು ಬೇಯಿಸಿರೋ ಆಲೂಗಡ್ಡೆ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಲೂಗಡ್ಡೆ ಪಲ್ಯ ರೆಡಿ. ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇವತ್ತಿನ ಲಂಚ್ ಬಾಕ್ಸ್ ರೆಸಿಪಿ ಇದಾಗಿತ್ತು. Simple tasty lunch box recipe. ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದೋಸೆಗೆ ಆಲೂಗಡ್ಡೆ ಪಲ್ಯ ಹಾಗೂ ಕಾಯಿ ಚಟ್ನಿ ಕೂಡ ಮಾಡಿದ್ದೆ. ಚಟ್ನಿ ರೆಸಿಪಿ ಬೇಕಂದರೆ ಶಾರ್ಟ್ ವಿಡಿಯೋದಲ್ಲಿದೆ, ನೋಡಿ.